ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಮುಂಗಾರು ಹಂಗಾಮ ಪ್ರಾರಂಭವಾಗಿದ್ದು, ಗ್ರಾಮೀಣ ಮಟ್ಟದಲ್ಲಿ ರಸ್ತೆ, ಡ್ರೈನೇಜ್, ಸಾರ್ವಜನಿಕ ಸ್ಥಳಗಳನ್ನು ಮೊದಲನೆಯದಾಗಿ ಸ್ವಚ್ಛಗೊಳಿಸುವ ನಿಟ್ಟಿನಲ್ಲಿ ತಹಸೀಲ್ದಾರ್, ತಾಲೂಕಾ ಪಂಚಾಯತ್ ಇಒ, ಪಿಡಿಒಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಸ್ವಚ್ಛತೆಗೆ ಆದ್ಯತೆ ಕೊಡುವಂತೆ ಹಾಗೂ ಕೋವಿಡ್ ಮುಂಜಾಗ್ರತಾ ಕ್ರಮವಾಗಿ ಜಾಗೃತಿ ಶಿಬಿರಗಳು ಮುಂತಾದ ರೋಗ ಹರಡುವಿಕೆ ಸ್ಥಳಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಶಾಸಕ ಆರ್ ವಿ ದೇಶಪಾಂಡೆ ಅವರು ಹೇಳಿದರು. ಗುರುವಾರ Haliyal ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಶಾಸಕರಾದ ಆರ್ ವಿ ದೇಶಪಾಂಡೆ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಮುಂಗಾರು ಪೂರ್ವ ತಯಾರಿ ಸಭೆಯಲ್ಲಿ ಮೂರು ತಾಲೂಕುಗಳಾದ Haliyal, ದಾಂಡೇಲಿ, ಜೋಡ ತಹಸೀಲ್ದಾರ್, ತಾಲೂಕಾ ಪಂಚಾಯತ್ ಇಒ, ಪಿಡಿಒಗಳನ್ನು ಉದ್ದೇಶಿಸಿ ಮಾತನಾಡಿ, ಮುಂಬರುವ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ತಮ್ಮ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಕುಡಿಯುವ ನೀರಿನ ಸಂರಕ್ಷಣಾ ಘಟಕಗಳ ಸ್ವಚ್ಛಗೊಳಿಸುವಿಕೆ, ನೀರು ಪೂರೈಕೆ ಆಗುವ ಪೈಪ್ಗಳ ಪರೀಕ್ಷ ಪರಿಷ್ಕರಣೆ ಹಾಗೂ ಬೆಳೆದಿರುವ ಹುಲ್ಲುಗಳನ್ನು ಕಟಾವಣೆ ಮಾಡುವ ಮೂಲಕ ಸೊಳ್ಳೆ ಹರಡದಂತೆ ಸೊಳ್ಳೆ ನಿವಾರಣಾ ರಾಸಾಯನಿಕ ಸಿಂಪರಣೆ ಮಾಡುವ ಮೂಲಕ ಮುಂಜಾಗ್ರತಾ ಕ್ರಮವಹಿಸಲು ಈ ಸಭೆಯಲ್ಲಿ ಖಡಕ್ಕಾಗಿ ಸೂಚನೆ ನೀಡಿದರು. ಇದರ ಜೊತೆಗೆ ಒಂದು ವಾರ ಗಡುವು ನೀಡಿ ಅಷ್ಟರೊಳಗೆ ತಮ್ಮ ತಮ್ಮ ಕ್ಷೇತ್ರವನ್ನು ಸ್ವಚ್ಛವಾಗಿ ಇಟ್ಟುಕೊಂಡು ವಿಶ್ವ ಪರಿಸರ ದಿನಾಚರಣೆ ಮಾಡುವಂತೆ ಸೂಚನೆ ನೀಡಿದರು. ಇವತ್ತಿನ ಸಭೆಯಲ್ಲಿ ಪುರಸಭೆ ಅಧ್ಯಕ್ಷೆ ದ್ರೌಪದಿ ಅಕ್ಸರ್, ತಾಲೂಕಾ ಆಡಳಿತ ಅಧಿಕಾರಿ ಹಾಗೂ ತಹಸೀಲ್ದಾರ್ ಪ್ರವೀಣ್ ಹುಚ್ಚನ್ನವರ್, ಶೈಲೇಶ್ ಪರಮಾನಂದ್, ತಾಲೂಕಾ ಪಂಚಾಯತ್ ಇಒ, ಪಿಡಿಒ ಹಾಗೂ ಸಹ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಆಗಲಿ, ಜ್ವರ ಆಗಲಿ, ಕೋವಿಡ್ ಆಗಲಿ, ಮಳೆಗಾಲದ ಇದಾಗಬೇಕು. And emergency medical kits, emergency medical kits ಅವೆಲ್ಲ ಸ್ಟಾಕ್ಸ್ ಇರಬೇಕು. ಇಬ್ಬರು ತಹಶೀಲ್ದಾರ್, ಮೂರು ತಹಶೀಲ್ದಾರ್
ಹಾಂ ಸರ್.
ಒಂದಿನ ನಾಳೆ ಬಿಟ್ಟು
ಚೆಕ್ ಮಾಡ್ತೀವಿ ಸರ್.
ಎಲ್ಲ ಹಾಸ್ಪಿಟಲ್ ವಿಸಿಟ್ ಮಾಡಿ Covid precaution ಬಗ್ಗೆ ಏನು ಮಾಡಿದ್ದಾರೆ, ಏನು ಔಷಧಿ ಇಟ್ಟಿದ್ದಾರೆ, ಏನು ಮಾಸ್ಕ್ ಇಟ್ಟಿದ್ದಾರೆ.
ಚೆಕ್ ಮಾಡ್ತೀವಿ sir. Yes sir.
ಈಗ ಮೂರು ಕಡೆ ಬೆಡ್ಸ್ ಮಾಡಿದ್ದೇನೆ, ಮೂರು ಹಾಸ್ಪಿಟಲ್ಗೆ ಕೋವಿಡ್ಗೆ Wards ಮಾಡಿದ್ದೇನೆ.
Ward sir. Yes sir.
ಹೆಣ್ಮಕ್ಳಿಗೂ ಮಾಡಿದ್ದೇವೆ, ಗಂಡಸರು ಮಾಡಿದ್ದೇವೆ. ಅದು ದಯಮಾಡಿ ಎಲ್ಲರೂ ಸಹಕರಿಸಿ. ಇದು ಚಾಲೆಂಜ್ ಅದೇ. Haliyal ತಾಲೂಕಾದಲ್ಲಿ ಯಾವ ಥರದ ಸಮಸ್ಯೆ ಆಗಬಾರ್ದು. ಎಲ್ಲ ಕಡೆ ಸ್ವಚ್ಛತೆ ಬಗ್ಗೆ ಎಲ್ಲರೂ ಸಹಕರಿಸಬೇಕು, ಎಲ್ಲರೂ ಆಸಕ್ತಿ ತಗೊಳ್ಬೇಕು. ಮತ್ತು ನಿಮ್ಮ ನಿಮ್ಮ ಪಂಚಾಯತ್ಗಳು, Haliyal ಪಟ್ಟಣ, ದಾಂಡೇಲಿ ಪಟ್ಟಣ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಅತಿ ಸ್ವಚ್ಛ ಪಟ್ಟಣ ಅಂತ ನೀವು ಹೆಸರು ಪಡೀರಿ.